ಅನುಕೂಲ ಮಾಡಿಕೊಟ್ರೆ ದೇವ್ರು ಬರೋದಕ್ಕೆ ಚೆನ್ನಾಗಿರುತ್ತೆ. ರೋಡ್ ಬಹಳ ಹಾಳಾಗಿದೆ.
ಎಲ್ಲಿ? ಊರು ಊರಲ್ಲಿ ಹಾಕ್ಸ್ಕೊಡ್ತೀವಿ.
ಊರಲ್ಲಿ. ಅದು ಹಾಳಾಗಿದೆ.
ಅಲ್ಲ, ತೇರ್ ಹಾಕ್ಸೋ, ತೇರ್ ಹೋಗ್ಲಿಕ್ಕೆ ಹಾಕ್ಸ್ಕೊಡಿ.
ತೇರ್ ಚೆನ್ನಾಗಿದೆ.
ತೇರ್ ರೆಡಿ ಇದೆ.
ತೇರ್ ಊರೊಳಗಡೆ ಹಾಕ್ಸ್ಬೇಕು.
ಊರಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಇದೆ.
ಹ್ಮ್, ಊರೊಳಗಡೆ ತಾವು ಹೇಳಿದ್ರಿ ಲಾಸ್ಟ್ ಟೈಮು, ಅದೇ ಪ್ರಕಾರವಾಗಿ ಈ ಸಲಿನೂ.
ಬರ್ಸಿದೀವಿ.
ಬರ್ಸಿದ್ದೀರಾ?
ಬರ್ಸಿದೀವಿ.
ಬಂದಿಲ್ಲ.
ಲಾಸ್ಟ್ ಟೈಮು
ಅದಕ್ಕೋಸ್ಕರ ಊರವ್ರ ಪರವಾಗಿ ನಿಮಗೂ ಹಾಗೂ ಪೊಲೀಸ್ ಇಲಾಖೆಯವರು, ಸಾರಿಗೆ ಸಾರಿಗೆ ಇಲಾಖೆಯವರು, ಊರವ್ರ ಪರವಾಗಿ.
ಮೇನ್ ಪೊಲೀಸ್ ಸಾರಿಗೆ ಇಲಾಖೆ.
ಸಾರಿಗೆ ಇಲಾಖೆ ಎಲ್ರಿಗೂ ಊರವ್ರ ಪರವಾಗಿ ನಾನು ಅಭಿನಂದಿಸ್ತೇನೆ.
ನಾವೇ ನಾನೇನ್ ಹೇಳ್ತೀವಿ ಸಭೆಯಲ್ಲಿ ಅಂತಂದ್ರೆ ಎಷ್ಟೊತ್ತು ಮಾತಾಡೋದು ತಾನೇ? ಸಮಸ್ಯೆ ಆಯ್ತು.
ಕಡಿಮೆ ಆಯ್ತು. ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಯ್ತು.
ಇಲ್ಲ ರೀ, ಈಗ
ದೇವಸ್ಥಾನ ಕೂಡ ಪೂಜೆ ಹೆಲ್ತ್ ಕರೆಕ್ಟ್.
ಇರು, ಇರು, ಮಾತಾಡ್ತೀನಿ. ಈಗ ಯಾರೋ ಒಪ್ಕೊಂಡಿರ್ತಾರೆ, ಅವ್ರಿಗೂ ನಾವು ಪಲ್ಲಕ್ಕಿಗೆ ಇದು ರಥಕ್ಕೆ ಹಾರ ಹಾಕ್ತೀವಂತ. ಅವ್ರ ಮುಂದೆ ಮುಖ ಹಾರ ಹಾಕ್ತಾರೆ, ನಂಗೆ ಗೊತ್ತಿತ್ತಾ? ನನಗೂ ಹತ್ರ ನನ್ ಸಮಸ್ಯೆ ಆಯ್ತು, ನನ್ಗೆ ತುಂಬಾ ಬೇಜಾರಾಯ್ತು ನನಗೆ. ರಥಕ್ಕೆ ಅಲಂಕಾರ ಮಾಡಿಲ್ಲ, ಒಂದ್ ನಾಲ್ಕು ಸಾವಿರ ಇಟ್ಬಿಟ್ಟಿದ್ದಾರೆ. ಒಪ್ಕೊಂಡವರು ಪೂರ್ತಿ ಮಾಡ್ಬೇಕು ತಾನೆ?
ರಥಕ್ಕೆ ಹೋದ ವರ್ಷ ಆಗಿಲ್ಲ ಸರ್.
ಎಲ್ಲರ ಪರವಾಗಿ ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ರಿ. ಲಾಸ್ಟ್ ವರ್ಷ ತಾವು ಬಂದಿರಲಿಲ್ಲ. ಈ ವರ್ಷ ತಾವು ಇರಲೇಬೇಕು ಅಂತ ನಾವು
ಇಲ್ಲ ಸರ್, ಮೇಡಮ್.
ಇರಲಿಲ್ಲ. ಈ ವರ್ಷ ತಾವು ಇರಲೇಬೇಕು ಅಂತ ನಾವು ಮನವಿ.
ಇಲ್ಲ. ಇದು ಡೇಟ್ ಯಾವಾಗ?
ಇಪ್ಪತ್ತೆಂಟು ತಿಂಗಳು ಇವತ್ತು ಕರೆಕ್ಟ್ ಆಗಿ.
ಕರೆಕ್ಟಾಗಿ ಇರ್ತೀನಿ ನಾನು, ಬರ್ತೀನಿ, ನಡ್ಸ್ಕೊಡ್ತೀನಿ. ನಾನು ಬೆಳಗಿನ ಸಾಯಂಕಾಲ ತನಕ ಇದ್ದು ನಡ್ಸ್ಕೊಡ್ತೀನಿ.
ದೇವಸ್ಥಾನ ಮುಂದೆ ಎರಡು ಅಂಗಡಿ ಕಟ್ಟಿದ್ದಾರೆ. ಆರ್ ಎಸ್ ಸುಬ್ರಾಯ ಶೆಟ್ಟಿ, ಸಾರಿ, ಕೃಷ್ಣ ಶೆಟ್ಟಿ ಅಂತ ಎರಡು ಅಂಗಡಿ ಅಂಗಡಿ ಲಾಸ್ಟ್ ಟೈಮ್ ಶೋಭಿತಾ ಮೇಡಮ್ ಇದ್ದಾಗ ನಾನು ಹೇಳಿದ್ದೀನಿ, ತಿಳಿಸಿದ್ದೀನಿ. ಅವರು ಮೌಖಿಕವಾಗಿ ಮ್ಯಾನೇಜರ್ಗೆ ಹೇಳಿದ್ರು, ಅದೇನು ನೋಡಿ ಎನ್ಕ್ವೈರಿ ಮಾಡಿ ಅದು ಸರ್ಕಾರದ ಖರೀದಿ ತಗೊಳ್ಳಿ. ಇವತ್ತಿಗೂ ತಗೊಂಡಿಲ್ಲ. ಅದು ಯಾಕೋ ಅರ್ಥನೇ ಆಗ್ತಿಲ್ಲ ಇವ್ರಿಗೆ. ಏನಾದ್ರು ಅದ್ರಲ್ಲಿ ಅರ್ಧ ಭಾ- ಭಾಗ
ನಮ್ಮ ಅಧೀನದಲ್ಲಿದೆಯಾ?
ಕಾಮೆಂಟ್ ಏನಿಲ್ಲ ಸರ್ ಅಂತ ಕಾಮೆಂಟ್ ಏನ್ ಮಾಡ್ತಾ ಇರೋದು ಅದೇನಿಲ್ಲ. ಎರಡು ವರ್ಷದಿಂದ ಬಾಡಿಗೆ ಬರ್ತಾ ಇಲ್ಲ.
ನಮಗೂ ಆ ಗೆಸ್ಟ್ ಹೌಸ್ ಕೊಟ್ಬಿಡಿ, ನಾವು
ಹಾ.
ನಾನು ಯಾವುದು ಬಾಡಿಗೆ ಅದು ಏನಾಯ್ತಂದ್ರೆ ಇವ್ರ ತಂಗಲ ಅಕೌಂಟ್ಸ್ ಕೇಳಿದ್ದಾರೆ ಯಾರು ಮ್ಯಾನೇಜರ್.
ಅಣ್ಣ, ಇಲ್ಲಿ ತುಂಬಾ ಅಪರಾಧಗಳು ನಡೀತಿದೆ ದೇವಸ್ಥಾನದಲ್ಲಿ. ಉಂಡಿಗೆ ಎಣಿಕೆ ಮಾಡ್ತಿದ್ರೆ ನಿಧಾನ ಕಾಸು ಹೋಗ್ಬಿಡ್ತಾರೆ ಕಳ್ಳರು.
ಹೌದು, ಹೌದಲ್ರಿ ಸ್ವಲ್ಪ.
ಇಲ್ಲ ಸರ್.
ಕೇಳಿ, ಎನ್ಕ್ವೈರಿ ಮಾಡಕ್ ಕೇಳಿ.
ಸಿ ಕ್ಯಾಮ್ರಾ ಇಲ್ಲ, ಎಲ್ಲ ಹಿಂಗ್ ತಿರ್ಸ್ಬಿಟ್ಟಿದ್ದಾರೆ, ಟಿವಿ ವರ್ಕ್ ಆಗ್ತಾ ಇಲ್ಲ.
ನಿಧಾನ ಕಟ್ಟೆಗಳೇ ಮಾಯ ಆಗ್ತಾ ಇದೆ. ಅದು ಯಾಕೆ?
ದೇವಸ್ಥಾನದಲ್ಲೇ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ ಸರ್ ಇಲ್ಲಿ.
ಎಲ್ಲ
ನನಗೆ ನನಗೆ ಲೆಕ್ಕ ಮಾತ್ರ ಗಣೇಶ್, ನನಗೆ ಲೆಕ್ಕ ಮಾತ್ರ ಕೊಡ್ಬೇಕಷ್ಟೇ.
ಇವಾಗ ಮೇನಲ್ಲಿ ಕಮಿಟಿ ಮಾಡ್ಕೊಂಡಿದಾರಲ್ವಾ, ಕಮಿಟಿ ಅವ್ರು ಇದಾರೆ, ಡೈರೆಕ್ಟರ್ಸ್ ಇದಾರಲ್ವ, ಏಳೆಂಟು ಜನ ಡೈರೆಕ್ಟರ್ಸ್ ಇದ್ದಾರೆ. ಇವಾಗ ಡೈರೆಕ್ಟರ್ಸ್ ಎಲ್ಲರೂ ಇದಾರಲ್ವಾ? ಈ ಲೊಕ ಈ ದೇವಸ್ಥಾನ ಲೊಕೇಶನ್ ಇವಾಗ ಹಬ್ಬಕ್ಕೆ ಕೂತ್ಕೊಂತೀವಿ, ಮಾತಾಡ್ತೀವಿ, ಎಮ್ ಎಲ್ ಎ ಸಾಹೇಬ್ರು ಬರ್ತಾರೆ, ತಹಸೀಲ್ದಾರ್ ಮೇಡಮ್ ಅವ್ರು ಬರ್ತಾರೆ, ಮಾತಾಡ್ಕೊಂತೀವಿ, ಹೊರಟೋಗ್ತೀವಿ. ಸಮಯ ಈ ಲೊಕೇಶನ್ ಎಲ್ಲ ವರ್ಷ ಪೂರ್ತಿ ಸ್ವಚ್ಛವಾಗಿರ್ತದ? ಇವಾಗ ದೇವಸ್ಥಾನಕ್ಕೆ ನೀರು ಅನುಕೂಲ ಇದೆಯಾ ವರ್ಷ ಪೂರ್ತಿ?
ಕಮಿಟಿ
ಟಾಯ್ಲೆಟ್ಸ್ ಅನುಕೂಲ ಇದೆಯಾ? ಟಾಯ್ಲೆಟ್ಸ್ ಅನುಕೂಲ ಇದೆಯಾ?
ಏನು ನೀವು
ದೇವಸ್ಥಾನ ಇವಾಗ ನೀವು ಕಮಿಟಿ ಡೈರೆಕ್ಟರ್ಸ್ ಇದ್ದೀರಲ್ಲ, ನಿಮ್ಗೆ ಗೊತ್ತಲ್ವಾ?
ನಿಮ್ದೊಂದು ಇದಾಗ್ಬಿಟ್ಟಿದೆ, ಕಮಿಟಿ ಅಂತದ ಹಾರ ಹಾಕೊಳ್ಳೋದು ಅಂದ್ಬಿಟ್ಟಿದೆ ನಿಮ್ಗೆ. ಕಮಿಟಿ ಅಂದ್ರೆ ಕೆಲಸ ಮಾಡೋ ಹಾರ ಹಾಕೊಳ್ಳೋದಲ್ಲ, ಜವಾಬ್ದಾರಿ ಅಲ್ಲ.
ಸರ್, ಕಮಿಟಿಗೆ ಬೆಲೆನೇ ಇಲ್ಲ ಸರ್. ಇಲ್ಲಿ ನೋಡಿ, ವರ್ಕ್ ಆಗ್ತಾ ಇದೆ, ಕಮಿಟಿ ಗಮನಕ್ಕೆ ಬಂದಿಲ್ಲ. ಏನ್ ಸರ್ ಮಾಡೋದು ನಾವು? ಹೇಳಿ, ಬೆಳಿಗ್ಗೆ ಪೈಪ್ ಇವಾಗ ಕಿತ್ತಾಕಿದ್ದಾರೆ.
ಏನು- ಏನು ಗಮನಕ್ಕೆ ಏನು
ಯಾರು ಜವಾಬ್ದಾರಿ ಇದಕ್ಕೆ? ನಮ್ಮ ಗಮನಕ್ಕೆ ಬಂದಿಲ್ಲ ಅದು.
ಬೆಳಗ್ಗೆ?
ಅಧ್ಯಕ್ಷರು ಬೆಳಗ್ಗೆ ಇತ್ತು ಪೈಪುಗಳು, ಇವಾಗ ಕಿತ್ತಾಕಿದ್ದಾರೆ. ಇವಾಗ ಅಧ್ಯಕ್ಷ ಗಮನಕ್ಕೆ ಬಂದಿಲ್ಲ, ನಮಗೂ ಗಮನಕ್ಕೆ ಬಂದಿಲ್ಲ. ಅರ್ಚಕರು ಬೆಳಗ್ಗೆ ಬಂದು ಹೇಳಿದ್ರು, ನಾನ್ ಮಾಡ್ತಾ ಇರೋದಣ್ಣ ಅಂತ ಅವ್ರು ಹೇಳಿದ್ರು.
ಯಾರು?
ಅರ್ಚಕರು.
ಯಾರು ಪರ್ಮಿಷನ್?
ಆ, ಅರವಿಂದ ದೀಕ್ಷಿತ್. ಯಾರು ಕೇಳೋದು ನಾವು?
ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರು?
ಗೊತ್ತಿಲ್ಲ ಸರ್ ನಮ್ಗೆ. ಬೆಳಗ್ಗೆ ಅವ್ರು ಹೇಳಿದ್ರು.
ಇವಾಗ ಅದು ದೇವ್ರಿಗೆ ಎತ್ಕೊಂಡು ಹೋಗಿ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ ಅಂತ ಹೇಳಿದ್ಮೇಲೆ ಅದು ಬೇಡ ಮಾತಾಡಿದ್ಮೇಲೆ ಅದು ಇರ್ಲಿ ಅಂತ ಹೇಳಿದ್ಮೇಲೆ ಸ್ಟಾಪ್ ಆಗಿರೋದು ಅದು.
ಅದು ಕಮಿಟಿ ಗಮನಕ್ಕೆ ಏನ್ ಬರ್ತಾ ಇಲ್ಲ.
ನಮ್ಗೇನ್ ಗಮನಕ್ಕೆ ಬಂದಿಲ್ಲ. ಅಲ್ಲಿ ಕಮಿಟಿ ಅವ್ರು ಏನಾದ್ರು ಮಾತಾಡಕ್ ಹೋದ್ರೆ ನಿಮ್ಗೂ ಅದಕ್ಕೂ ಸಂಬಂಧ ಏನು ಅಂತಾರೆ. ಏನ್ ಸರ್ ಮಾತಾಡೋದು ನಾವಲ್ಲ, ಏನ್ ಮಾಡೋದು?
ಮೀಟಿಂಗೇ ಇಲ್ಲ. ಕಮಿಟಿ ಆದಾಗಿಂದ ಒಂದು ಮೀಟಿಂಗ್ ಮಾಡಿದ್ರೆ ಮೀಟಿಂಗೇ ಇಲ್ಲ. ಬರೋರು ಕೇಳೋದು, ಅವ್ರ ಇಷ್ಟ ಬಂದಾಗ ಮಾಡ್ಕೊಳ್ಳೋದು, ಹೋಗ್ತಾ ಇರೋದು. ಮಾಡ್ಬಿಟ್ಟಿದ್ದೀನಿ.
ಹಾ.
ಇವಾಗ ನಿಮ್ ಸಮಸ್ಯೆಗಳೇನು ಅಂತ ನಿಧಾನವಾಗಿ ಸಾಹೇಬ್ರಿಗೆ ಹೇಳಿ.
ನಿಮಿಷ ನಿಮಿಷ ನಿಮಿಷ. ನಿಮ್ಗೆ ಗೊತ್ತಿದೆ, ಒಳಗಡೆ ಒಂದು ಎ ಸಿ ಹಾಕ್ಬೇಕಾದ್ರು ಓಲ್ ಹಾಕ್ಬೇಕಾದ್ರು ಆರ್ಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ತಗೊಬೇಕಂತ ಗೊತ್ತಿದೆ. ಒಬ್ಬ ಶಾಸಕನಾಗಿ ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್ ತಂದಿದ್ದು ನಿಮ್ಗೆ ಗೊತ್ತಿದೆ, ವರ್ಕ್ ಮಾಡಿಸಿದ್ ಗೊತ್ತಿದೆ. ಇದಕ್ಕೆಲ್ಲ ಗೊತ್ತಿರ್ತಕ್ಕಂಥ ಬಗ್ಗೆ ನನ್ನ ದೇವಸ್ಥಾನ ಅಗಿಬೇಕಾದ್ರೆ ಯಾವ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು?
ಪರ್ಮಿಷನ್ ಕೊಟ್ಟಿಲ್ಲ ನಾವು ಅದಕ್ಕೆ.
ಯಾಕೆ? ಯಾರಾಗದ್ರಲ್ಲಿ?
ಅದು ಅರ್ಚಕರು ಹೇಳಿದ್ದಾರೆ ಅಂತ ಅವ್ರು.
ಯಾರು ನಿಮ್ಗೆ ಯಾರು ಪರ್ಮಿಷನ್? ಮತ್ತೆ ಯಾರು?
ಯಾರೋ ರವಿಶಂಕರ್ ಗುರುಜಿ ಆಶ್ರಮದವ್ರು ಬಂದಿರೋ.
ರೇ, ಅದ್ ಹೆಂಗ್ರೆ ಆಗುತ್ತೆ? ದೇವ್ ದೇವ್ರ ಹೆಂಗೆ ಎತ್ಕೊಂಡು ಎತ್ಕೊಂಡು ಹೋಗ್ತೀರಿ
ನಾವಲ್ಲ ಸರ್, ಅವ್ರ ಹತ್ರ ಮಾತಾಡಿದ್ದಾರೆ ಅವ್ರು.
ಇಲ್ಲ ಸರ್, ನಾವು ಬರ್ತೀವಿ ಸರ್. ಯಾರಾದ್ರೂ ಕೇಳಿದ್ರೆ ಮುಜರಾಯಿ.
ಯಾರ್ ಕ- ಕಲ್ ಕಟ್ಟಿಂಗ್ ಮಾಡಿದ್ದಾರು? ಅಲ್ಲ, ಕಲ್ಲು ಕಟ್ಟಿಂಗ್ ಮಾಡಿದ್ದಾರು, ಓಲ್ ಹಾಕಿದ್ದಾರು.
ಇಲ್ಲ ಸರ್, ನಾವ್ ಅಂದ್ರೆ ಇಲ್ಲಿ ಬರ್ತಾರೆ ಸರ್ ಭಕ್ತಾದಿಗಳು, ಏನ ಮಾಡಿಸ್ತೀನಿ ಅಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇಒ ಇರ್ತಾರೆ, ಇಒ ಹತ್ರ ಪರ್ಮಿಷನ್ ತಗೊಂಡು ಮಾಡಿ ನೀವು ಅಂತ ನಾವ್ ಹೇಳಿರ್ತೀವಿ ಸರ್.
ಅವರ ಪ್ಲಾನ್ ಏನಿದೆಯೋ ಅದೆಲ್ಲ ಅವ್ರು ಕಳ್ಸಿದಾರಂತೆ, ಇವ್ರು ಅಪ್ಲೋಡ್ ಮಾಡಿದಾರಂತೆ ಇವರು.
ನಾವು ಅಪ್ರೂವ್ ಮಾಡಿಲ್ಲ, ಅರ್ಜಿ ಕೊಟ್ಟಿದ್ದಾರೆ.
ಏ, ಇವ್ರಿಗೆ ಹೆಂಗ್ರಿ ಬರುತ್ತೆ ಅಪ್ಲೋಡ್ ಮಾಡಕ್ಕೆ?
ಕಳ್ಸ್ಕೊಟ್ಟಿದ್ದೇವೆ ಅಷ್ಟೇ.
ಅಪ್ಲೋಡ್ ಮಾಡಕ್ಕೆ ಇವ್ರು ಬರೋದೇ ಅಲ್ವಲ್ಲ?
ನಮಗ್ ಗೊತ್ತಿಲ್ಲ ಅದು.
ಸರ್, ಕಮಿಟಿ ಗಮನಕ್ಕೆ ಏನು ಬರಲ್ಲ ಸರ್. ಇಲ್ಲೇ ಎಲ್ಲ ಅವರು ಮಾಡ್ಕೊಂಡು ಹೋಗ್ತಾರೆ ಕಮಿಟಿ.
ಏ, ಒಬ್ರು ಮಾತಾಡ್ತಾರೆ ಉಣ್ಣಂಡ್ರೆ.
ಅಲ್ಲ ಅಲ್ಲ, ಕಮಿಟಿ ಆದ್ಮೇಲೆ ಆಗಿರೋದು.
ಕಮಿಟಿಯಿಂದ ಅಲ್ಲ.
ಕಮಿಟಿಯಿಂದ ಆರು ರೆಸಲ್ಯೂಷನ್ ಮಾಡಿದ್ದೀವಿ.
ಅಲ್ಲ, ಕಮಿಟಿಯಿಂದ ಆಗಿದ್ದು ನಾವು ಅಮೌಂಟ್ ಕಮಿಟಿಗೆ ಹಾಕಿದ್ದು ನಾವು
ಇವಾಗೆಲ್ಲ ನಾನೆಲ್ಲ ಇದು ಮಾಡಿದ್ದೀನಿ, ಮುರಳಿ ಸರ್ವಿಸ್ ಮಾಡ್ತೇನೆ. ಒಂದು ಎರಡು ತಿಂಗಳಿಂದ ಸರ್ವಿಸ್ ಎಲ್ಲ ಇದಾಗಿಲ್ಲ, ವಾಟರ್ ಬರ್ತಾ ಇಲ್ಲ.
ನೇರ ಹೇಳ್ತೀನಿ ಸರ್, ಯಾಕೋ ನಿಮ್ಮ ವರ್ಕ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ನಿನ್ನಷ್ಟು ನೀನ್ ಕೈಗೊಂಡ್ಬಿಡೋದು ಅವ್ರ ಇರೋ ವಚನ ವಾಲಪ್ಪ ನಮ್ಮ ಯಾರಪ್ಪನ ಮನೆ ಸ್ವತಂತ್ರ ಮುಟ್ತೀರಿ? ಯಾರು ಮುಟ್ತೀರಿಂಗಿಲ್ಲ?
ನಾವು ಅವ್ರಿಗೆ ಹೇಳಿಲ್ಲ.
ನಾವು ಏನ್ ನೀವೇನ್ ಮಾಡ್ತಾ ಇದ್ರಿ?
ನಾವು ಅದಕ್ಕೆ ನಾನು ಬಂದು ಇದ್ಮೇಲೆ
ಯಾರು ಯಾರು ನಮ್ ನಮ್ ತಾಲೂಕು ದೇವಸ್ಥಾನ ಬಂದವನಾಗೆ ಕೆವನಾರು ನೀವೇನ್ ಮಾಡ್ತಾ ಇದ್ರಿ?
ಅವ್ರು ನಮ್ಮ ಗಮನಕ್ಕೆ ಬಂದೇ ಮಾಡಿದ್ರು. ನಾನು ಬಂದು
ಎ ಸಿ ಇಲ್ಲ ಅಂತ ಒಬ್ರು, ಲೈಟ್ ಇಲ್ಲ ಅಂತ ಒಬ್ರು, ವಾಟರ್ ಫಿಲ್ಟರ್ ಇಲ್ಲ ಅಂತ ಅವ್ರು.
ಎ ಸಿ ಒಳಗಡೆ ಇಟ್ಕೊಂಡವ್ರು.
ಯಾಕ್ರೆ?
ಸರ್, ಹಿಂದಿನ ಅರ್ಚಕರು ಒಂದು ಸರ್ತಿ ಚೇಂಜ್
ರೇ, ನಿಮ್ಮಿಂದ ನಮ್ ದೊಡ್ಡ ಅವಾಂತರ ಆಗ್ತಿದೆ ಅಲ್ರಿ. ದೇವ್ರ ಇಲ್ಲ ಒಗ್ಗಟ್ಟಾಗಿರ್ರಿ, ಇಲ್ಲ ಬಿಟ್ಟೋಗ್ಬಿಡ್ರಿ ಸುಮ್ಮನೆ. ಯಾಕೆ ಇದ್ ಮಾಡ್ತೀರಿ ನೀವು ಇಟ್ಕೊಂಡು ಹೋಗ್ಬಿಟ್ಟು?
ಮತ್ತೆ ಅವರಷ್ಟಕ್ಕೆ ಅವರೇ ಇಲ್ಲಿ ಇಲ್ಲಿ ಇಕ್ಕಿದ್ದು ಹೋಗಿ ಅಲ್ಲಿ ಅಲ್ಲಿ ಹೋಗಿ ಎತ್ಕೊಂಡು ಹೋಗಿ ಇಟ್ಕೊಂಡಿದ್ದಾರೆ ಅರ್ಚಕರು.
ಅರ್ಚಕರು ಇಟ್ಕೊಂಡಿದ್ದಾರೆ. ಅದೇ ಸರ್, ನಾಳೆ ಮ- ಮಾನ್ಯ ಅವ್ರು ಮಾತಾಡಿದ್ರು, ಅವ್ರೇನ್ ಹೇಳಿದ್ರು ಮತ್ತೆ ಅಲ್ಲೇ ಅದೇ ಬ-
ಇಲ್ಲಿ ಗಣೇಶ ಇಲ್ಲ, ಈ ಹಬ್ಬ ಹಬ್ಬ ನೀವು ಬರ್ತಾ ಇದ್ದೀರಾ, ಹಬ್ಬ ರಥೋತ್ಸವ ಇದು ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗ್ತಾ ಇದೆ. ಮಿಕ್ಕ ವರ್ಷ ಪೂರ್ತಿ ದೇವಸ್ಥಾನ, ಈ ದೇವಸ್ಥಾನವನ್ನ ತಲೆ ಹತ್ಕೊಳ್ಳೋರೇ ಇಲ್ಲ. ಹಬ್ಬಕ್ಕೆ ಮಾತ್ರ ದೇವಸ್ಥಾನ ಅಷ್ಟೇ. ನೀವು ಬಂದು ನೀವು ಬಂದು ಹೋಗೋದ್ರಿಂದ ಅದು ಹಬ್ಬ ಸ್ವಲ್ಪ ನಡೀತಾ ಇದೆ ಅಷ್ಟೇ. ಮತ್ತೆ ನಾನು ಫೋನ್ ಕೂಡ ಮಾಡ್ತಾ ಇದ್ದೀನಿ ಸರಿ, ನಿಮಗೆ ಫಾರಿನಲ್ಲಿ ಇದ್ದೀನಿ, ಬಂದ ಬಂದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಇದು ಮಾತಾಡೋದಕ್ಕೆ. ಇದು ಅರ್ಚಕ ಮತ್ತೆ ಇಲ್ಲಿ ಇಟ್ಟು ಗ್ರಾಮಸ್ಥರು ಲೊಕೇಶನ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಇವರೇ ಇಲ್ಲಿ ಇಲ್ಲಿಂದ ಇಟ್ಕೊಂಡು ಹೋಗಿ ಒಳಗಡೆ ಇಟ್ಕೊಂಡಿದ್ದಾರೆ. ಏನೋ ಇಟ್ಟಿಗೆ ಇಲ್ಲ, ಗ್ರಾಮಸ್ಥರಿಗೂ ಮರ್ಯಾದೆ ಇಲ್ಲ, ಕಮಿಟಿಗೂ ಮರ್ಯಾದೆ ಇಲ್ಲ. ಅರ್ಚಕರ ಕಡೆಯಿಂದ ಯಾವತ್ತು ಏನು ಏನು
ಕಮಿಟಿ ಅಂದ್ರೆ ಕಮಿಟಿ ಅಧ್ಯಕ್ಷರು ಮಾನ್ಯ ದಿವಸ ಕಮಿಟಿ ಅಧ್ಯಕ್ಷರು ಮಾತಾಡಿದ್ರು. ಏನ್ ಹೇಳಿದ್ರು?
ಎಂಟು ವರ್ಷ ಮಗು ಗಂಡ್ಮಗು ಯಾರನ್ನ ಅವಮಾನ? ಯಾಕೆ ಯಾಕನ್ನ ಅವಮಾನ? ದೇವಸ್ಥಾನಕ್ಕೆ ನಿಮಗೆ ನಮ್ಗೆ ಅವಮಾನ. ಎರಡ್ ಸಾವಿರ ರೂಪಾಯಿ ಗೇಟ್ ಹಾಕಕ್ಕಿಲ್ವಾ ಅಭಿವೃದ್ಧಿ ಸಮಿತಿಗೆ?
మాట్లాడే
ఎప్పుడు అడిగే మాకు చెప్తే మేమే చేస్తాం.
పోలీసు చచ్చిపోతే, పోటీ చచ్చిపోతే ఒక కమిటీ వాళ్ళు ఇంత సేవా సమితి వాళ్ళు ఉండి ఇందుకు సేవా ఉండాలి. వాళ్ళు చూసాక రాలే సేవా సమితి వాళ్ళు చేస్తున్నా, వాళ్ళు చూసాక రాలే సేవా సమితి వాళ్ళు ఇంత ఉండే.